तथा पवित्रता स्वरूपिण्यै तस्यै कुर्मो नमो नमः। तस्यै कुर्मो नमो नमः। तस्यै कुर्मो नमो नमः।
ಮೊದಲಿಗೆ ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ದಿವ್ಯತ್ರಯರು ಅಂತಂದರೆ ಶ್ರೀರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವಿಯವರು ಮತ್ತು ಶ್ರೀಮದ್ ಸ್ವಾಮಿ ವಿವೇಕಾನಂದರನ್ನು ನಾವು ಅವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಬರೆದಿರುವಂತಹ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ. ಅದಕ್ಕಿಂತ ಮೊದಲಿಗೆ ಲಕ್ಷ್ಮೀದೇವರು ಮಾತಾಡ್ತಾ ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಪ್ರಸ್ತಾಪ ಮಾಡಿದ್ರು. ನಮಗೆ ಶಾಂತಿ ಬೇಕಾದರೆ ಪರದೋಷ ನೋಡಬೇಡ. ಮತ್ತು ಶ್ರೀಮಾತೆ ಹೇಳ್ತಾರೆ, ನಾವು ಎಷ್ಟೋ ಸತಿ ಮನೆಗಳಲ್ಲಿ ಹಂಗೆ ಮಾಡ್ತಾ ಇರ್ತೇವೆ, ಕಸ ಹೊಡಿತೇವೆ, ಪರ್ಕೆಯನ್ನು ಎಲ್ಲಿ ಸಿಗುತ್ತೆ ಅಲ್ಲೇ ಬಿಸಾಡ್ತೇವೆ. ಅಂದರೆ ಶ್ರೀಮಾತೆ ಹೇಳ್ತಾರೆ, ಪ್ರತಿಯೊಂದು ವಸ್ತುವನ್ನು ಗೌರವಿಸಬೇಕು, ಪ್ರತಿಯೊಂದು ವಸ್ತುವನ್ನು ಪ್ರೀತಿಸಬೇಕು ಅಲ್ವಾ? ನಾವು ಎಷ್ಟೋ ಸತಿ ಯಾಕೆ ನಾವು ಫೇಲ್ ಆಗ್ತೇವೆ ಕೆಲಸದಲ್ಲಿ ಅಂತಂದರೆ, ನಾವು ಮಾಡುವಂಥ ಕೆಲಸವನ್ನು ಹೃತ್ಪೂರ್ವಕವಾಗಿ ಮಾಡಲ್ಲ. ನಾವು ತುಂಬ ಕಾಟಾಚಾರಕ್ಕೆ ಏನೋ ಮಾಡಬೇಕಲ್ಲೋ ಅಥವಾ ಯಾವುದೋ ಒತ್ತಾಯಕ್ಕೆ, ಯಾವುದೋ ಬಲವಂತಕ್ಕೋಸ್ಕರ ನಾವು ಮಾಡ್ತಾ ಇರ್ತೇವೆ. ಹಾಗಾಗಿ ಆ ಥರದ ಮನೋಭಾವನ ಇಟ್ಕೊಂಡು ಕೆಲಸವನ್ನು ಮಾಡಬಾರ್ದು. ಕೆಲಸವನ್ನು ಸೇವೆಯ ರೂಪದಲ್ಲಿ ಮಾಡಬೇಕು. ಮನೆ ಕೆಲಸ ಇರ್ಬೋದು, ಸಮಾಜದ ಕೆಲಸ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಅದು ಭಗವಂತನ ಸೇವೆ, ಭಗವಂತನ ಪೂಜೆ. ಈಗ ನಾವು ಪೂಜೆ ಮಾಡ್ಬೇಕಾದ್ರೆ ಎಷ್ಟು ತನ್ಮಯರಾಗಿ ಮಾಡ್ತಾ ಇರ್ತೀವಿ ಅಲ್ವಾ? ಆ ರೀತಿಯಲ್ಲಿ ನಾವು ಭಗವಂತನ ಸೇವೆಯನ್ನು ಅಥವಾ ಪೂಜೆಯನ್ನು ಅಥವಾ ಕೆಲಸವನ್ನು ಮಾಡಬೇಕು. ಶ್ರೀಮಾತೆಯವರು ಹೇಳುವಂಥ ಒಂದೊಂದು ಉಪದೇಶಗಳು ಎಷ್ಟು ಅರ್ಥಗರ್ಭಿತ, ಎಷ್ಟು ಅನುಸರಣ ಯೋಗ್ಯ. ಶ್ರೀಮಾತೆ ಹೇಳ್ತಾರೆ, ಒಬ್ಬ ಬ್ರಹ್ಮಚಾರಿಗೆ, ಅವ್ರ ಮನೇಲಿ ಒಂದು ಬೆಕ್ಕಿರುತ್ತೆ, ಆ ಬೆಕ್ಕಿಗೆ ಬ್ರಹ್ಮಚಾರಿಗಳು ಹೊಡಿತಾ ಇರ್ತಾರೆ. ಅವಾಗ ಶ್ರೀಮಾತೆ ಹೇಳ್ತಾರೆ, ಓಯ್, ನೀನು ನನ್ನಲ್ಲಿ ಹೆಂಗೆ ಆದ್ಯಶಕ್ತಿನ ಗೌರವ ನನ್ನಲ್ಲಿ ಇದೆ ಅಂತ ನೀನು ಗುರುತಿಸ್ತೀಯೋ ಅದೇ ರೀತಿಯಲ್ಲಿ ಆ ಬೆಕ್ಕಲ್ಲೂ ನಾನೇ ಇದ್ದೇನೆ ಅಂತ ಶ್ರೀಮಾತೆಯವರು ಹೇಳ್ತಾರೆ. ಅಂದರೆ ಸಕಲ ಚರಾಚರ ಜೀವಿಗಳಲ್ಲೂ ಪ್ರಾಣಿ ಪಕ್ಷಿಗಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾನೆ. ಹಾಗಾಗಿ ಪ್ರತಿಯೊಂದು ಪ್ರಾಣಿಯನ್ನ, ಪಕ್ಷಿಯನ್ನ, ಕ್ರಿಮಿಕೀಟವನ್ನ ಒಳಗೊಂಡಂತೆ ಮನುಷ್ಯನನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಅದನ್ನ ರಕ್ಷಣೆ. ನಾವು ಇಂದಿನ ಸತ್ಸಂಗದಲ್ಲಿ ತಾಯಿಯ ರೂಪದಿ ಗುರುಕರಣೆ ಅಂದರೆ ಶ್ರೀಮಾತೆಯವರು ತಾಯಿಯ ಸ್ವರೂಪದಲ್ಲಿ ಇದ್ಕೊಂಡು ಯಾವ ರೀತಿಯಲ್ಲಿ ಗುರುಕರಣೆಯನ್ನು ತೋರಿಸ್ತಾ ಇದ್ರು ಭಕ್ತರ ಮೇಲೆ ಅಂತ ನಾವು ನೋಡ್ಬೋದು. ಶ್ರೀಮಾತೆಯವರು ಕೆಲವು ಸಾಧಕರಿಗೆ ಪವಿತ್ರ ಗ್ರಂಥಗಳ ಕೆಲವು ಭಾಗಗಳನ್ನ, ಉದಾಹರಣೆಗೆ ಭಗವದ್ಗೀತೆಯ ಕೆಲವು ಶ್ಲೋಕಗಳನ್ನ ಪ್ರತಿದಿನ ಪಠಿಸುವಂತೆ ಬೋಧಿಸುತ್ತಿದ್ದರು. ಈಗ ನೋಡಿ, ಕೆಲವೊಬ್ರು ಆಧ್ಯಾತ್ಮಿಕ ಸಾಧನೆ ನೀವು ನೋಡ್ತಾ ಇದ್ರೆ, ಕೆಲವೊಬ್ರು ಇಂತಿಂಥ ಗ್ರಂಥವನ್ನು ಓದುವಂತ ಒಂದು ಹವ್ಯಾಸ ಇಟ್ಕೊಂಡಿದ್ದಾರೆ. ಕೆಲವರು ವಿಷ್ಣು ಸಹಸ್ರನಾಮ ಓದ್ತಾರೆ, ಲಲಿತ ಸಹಸ್ರನಾಮ ಡೈಲಿ ಪಾರಾಯಣ ಮಾಡ್ತಾರೆ, ಅಥವಾ ಮಹಾರಾಜರದ್ದು ಚರಿತ್ರೆಯನ್ನು ಓದ್ತಾರೆ, ಅಥವಾ ರಾಮಕೃಷ್ಣ ವಚನವನ್ನು ಓದ್ತಾರೆ, ಶಾರದಾ ಮಾತೆ ಜೀವನವನ್ನು ಓದ್ತಾರೆ. ಅವೆಲ್ಲವೂ ಸಹ ನಿತ್ಯ ಪಾರಾಯಣ ಗ್ರಂಥಗಳು. ಉತ್ತರ ಭಾರತ ಹೋದರೆ ರಾಮಾಯಣವನ್ನು, ಭಾಗವತ, ಭಗವದ್ಗೀತೆ ಅಥವಾ ಇನ್ನು ಯಾವ್ಯಾವುದೋ ಸದ್ಗ್ರಂಥಗಳಿದ್ದಾವೆ ಎಲ್ಲವನ್ನ ಪಾರಾಯಣ ಮಾಡುವಂಥ ಸಂಸ್ಕೃತಿಯನ್ನು ನಾವು ಗಮನಿಸ್ತಾ ಬಂದಿದ್ದೇವೆ ನಮ್ಮ ಪರಂಪರೆಯಲ್ಲಿ. ಆಧ್ಯಾತ್ಮಿಕ ಸಾಧನೆಗೆ ಬೆಳಕು ಬೀರುವಂತಹ ಸದ್ಗ್ರಂಥಗಳನ್ನು ಪ್ರತಿದಿನವೂ ನಿಯತವಾಗಿ ಅಧ್ಯಯನ ಮಾಡುವಂತೆ ಅವರು ಶ್ರೀಮಾತೆಯವರು ಭಕ್ತರಿಗೆ ಹೇಳ್ತಾ ಇದ್ರು. ಪೂಜಾದಿ ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ಬರುವಂತೆ ಶ್ರೀಮಾತೆಯವರು ಹೇಳ್ತಾ ಇದ್ರು. ಆದರೆ ಇವುಗಳ ನಡುವೆ ಮೂಲ ತತ್ವವನ್ನ, ಆದರ್ಶವನ್ನು ಮರೆತು ಕೇವಲ ಆಚರಣೆಗೆ ಅಂಟಿಕೊಳ್ಳದಂತೆ ಎಷ್ಟೋ ಸಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ಅಂದರೆ ಎಷ್ಟೋ ಎಷ್ಟೋ ಬಾರಿ ನಮ್ಮ ಆಚರಣೆಗಳು ಯಾವೆಲ್ಲ ರೀತಿ ಇರ್ತಾವ ಅಂತಂದ್ರೆ ಆ ಮೂಲ ತತ್ವವನ್ನ, ಆದರ್ಶವನ್ನ, ಆ ಅರ್ಥವನ್ನ ನಾವು ಮರೆತು ಸುಮ್ಮನೆ ಏನೋ ಮಾಡಬೇಕು ಆಚರಣೆ ಅನ್ನೋ ರೀತಿಯಲ್ಲಿ ನಾವು ಮಾಡ್ತಾ ಇರ್ತೇವೆ. ಆದ್ರೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಯಾವುದೇ ಒಂದು ಕೆಲಸ ಇರ್ಬೋದು, ಪೂಜೆ ಇರ್ಬೋದು, ಯಾವುದೇ ಸದ್ಗ್ರಂಥಗಳ ಪಠಣ ಇರ್ಬೋದು, ಪಾರಾಯಣ ಇರ್ಬೋದು, ಅದರ ಮೂಲ ಉದ್ದೇಶವನ್ನ, ಆದರ್ಶವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಅದನ್ನ ಅನುಷ್ಠಾನಕ್ಕೆ ತರಬೇಕು, ಆಚರಣೆಗೆ ತರಬೇಕು ಅಂತ ಶ್ರೀಮಾತೆಯವರು ಹಲವಾರು ಸಲ ಹಲವಾರು ಭಕ್ತರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ಈ ಕುರಿತಾಗಿ ನಾವು ಈ ಮುಂದಿನ ಘಟನೆಯನ್ನು ನೋಡಬಹುದು. ಆ ದಿನಗಳಲ್ಲಿ ಕ್ಷತ್ರಿಯರು ಹಾಗೂ ವೈಶ್ಯರು ಮುಂಜಿ ಮಾಡಿಕೊಂಡು ಜನಿವಾರವನ್ನು ಧರಿಸುವ ವಿಷಯದಲ್ಲಿ ಬಂಗಾಳದಲ್ಲಿ ಬಹಳಷ್ಟು ಚರ್ಚೆ ನಡೆಯುತ್ತಿತ್ತು. ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಣರಂತೆಯೇ ಕ್ಷತ್ರಿಯ ವೈಶ್ಯರು ದ್ವಿಜರೇ, ಎಂದರೆ ಗಾಯತ್ರಿ ಮಂತ್ರೋಪದೇಶಕ್ಕೆ ಅರ್ಹರೇ. ಆದರೆ ಹಲವಾರು ಪ್ರದೇಶಗಳಲ್ಲಿ ಕಾರಣಾಂತರಗಳಿಂದ ಈ ಜನರಲ್ಲಿ ಮುಂಜಿಯ ಅಭ್ಯಾಸ ನಿಂತು ಹೋಗಿದೆ. ಇದು ಪುನಃ ಆರಂಭವಾಗಬೇಕು ಎಂದು ಸ್ವಾಮಿ ವಿವೇಕಾನಂದರು ಕೂಡ ಬೋಧಿಸಿದ್ದರು. ಅಂದರೆ ಏನಂತಂದ್ರೆ ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಣರಂತೆ ಅಂತೆ ಕ್ಷೇಂದ್ರ ಕುಮಾರ ದತ್ತ ಎಂಬುವನು ಈತ ಕ್ಷತ್ರಿಯ. ಸ್ವಾಮಿ ವಿವೇಕಾನಂದರು ಸಹ ಕ್ಷತ್ರಿಯರೇ. ಸ್ವಾಮಿ ವಿವೇಕಾನಂದರು ಬ್ರಾಹ್ಮಣಸಲ್ಲ, ಅವರು ಸಹ ಕ್ಷತ್ರಿಯರೇ. ಒಮ್ಮೆ ರಾಜೇಂದ್ರ ಕುಮಾರ ದತ್ತ ಎಂಬುವನು ಈತ ಕ್ಷತ್ರಿಯ. ಈ ವಿಷಯವಾಗಿ ಶ್ರೀಮಾತೆಗೆ ಒಂದು ಪತ್ರವನ್ನು ಬರೀತಾನೆ. ತಾನು ಜನಿವಾರ ಧರಿಸಲೇ ಹೇಗೆ ಎಂದು ಅವರ ಅಭಿಪ್ರಾಯ ಕೇಳಿದ್ದ. ಈ ಪ್ರಶ್ನೆಗೆ ಉತ್ತರವಾಗಿ ಅವರೊಂದು ಪತ್ರ ಬರೆಸಿದರು. ಈ ವಿಚಾರದಲ್ಲಿ ನಾನು ಹೇಳುವುದೇನು ಅಂದರೆ ನಾನು ಈ ವಿಚಾರದಲ್ಲಿ ಏನು ಹೇಳುವುದೇನ ಇದೆಯಪ್ಪ, ಆದರೆ ಉಪನಯನ ಮಾಡಿಕೊಳ್ಳುವುದು ಕೆಟ್ಟದ್ದಂತೂ ಅಲ್ಲ, ಅದೊಂದು ಸಾಮಾಜಿಕ ಆಚಾರ ಅಷ್ಟೇ. ಈ ವಿಷಯದಲ್ಲಿ ನೀನೇ ಆಲೋಚನೆ ಮಾಡಿ ನಿನಗೆ ಹೇಗೆ ಸರಿ ಕಾಣುತ್ತದೆಯೋ ಹಾಗೆ ಮಾಡು. ಆದರೆ ಯಜ್ಞೋಪವೀತವನ್ನು ಧಾರಣೆ ಮಾಡಿದ ಮೇಲೆ ಮಾತ್ರ ನೀನು ಅದಕ್ಕೆ ತಕ್ಕಂತೆ ಆಚಾರದಿಂದಿರಬೇಕು. ಕೇವಲ ಜಾತಿಯ ಅಭಿಮಾನದ ದೃಷ್ಟಿಯಿಂದ ಕಾಯಾಲಿಗಾಗಿ ಅದನ್ನು ಹಾಕಿಕೊಳ್ಳುವುದಲ್ಲ. ಇನ್ನು ನೀನು ಇತರ ಮಂತ್ರಗಳನ್ನು ಜಪಿಸುವುದರ ಕುರಿತಾಗಿ ಬರೆದಿರುವೆ. ನೀನು ನಿನ್ನ ಇಷ್ಟ ಮಂತ್ರದ ಜಪವನ್ನು ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪಿಸಬಹುದು. ಅಂದರೆ ಸುಮ್ಮನೆ ಜಾತಿ ಅಭಿಮಾನಕ್ಕೋಸ್ಕರ ಆ ಜನಿವಾರ ಧರಿಸಬಾರ್ದು. ಅದರ ಅಂದರೆ ಅದು ಧರಿಸಿದ ಮೇಲೆ ಅದು ತುಂಬ ಆಚಾರದಿಂದ ಇರಬೇಕು. ಆಮೇಲೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಸ್ವಾಮೀಜಿ ಹೇಳ್ತಾ ಇದ್ದಾರೆ, ಶ್ರೀಮಾತೆ ಹೇಳ್ತಾ ಇದ್ದಾರೆ ಏನಂತ, ನೀನು ನಿನ್ನ ಇಷ್ಟ ಮಂತ್ರದ ಜಪವನ್ನ ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪ ಮಾಡ್ಬೋದು. ಈಗ ರಾಮಕೃಷ್ಣ ಪರಂಪರೆಯಲ್ಲಿ ನಾವು ರಾಮಕೃಷ್ಣ ಮಂತ್ರವನ್ನು ತಗೊಂಡಿರ್ತೀವಿ. ಆಮೇಲೆ ಮನೆಯಲ್ಲಿ ಏನಂದ್ರೆ ಶಿವಪೂಜೆ ಮಾಡ್ಬೇಕಾದ್ರೆ ಓಂ ನಮಃ ಶಿವಾಯ ಹೇಳ್ತಿರ್ತೀವಿ. ಆದರೆ ಶ್ರೀಮಾತೆ ಹೇಳ್ತಾರೆ ಅದನ್ನು ಮಾಡ್ಬೋದು, ನೀನು ಇಷ್ಟ ಮಂತ್ರದ ಜಪವನ್ನು ನೀನು ಮಾಡಿ, ಮತ್ತೆ ನೀನು ಈ ಥರ ಯಾವ ಮಂತ್ರವನ್ನು ಬೇಕಾದ್ರೂ ಜಪ ಮಾಡ್ಬೋದು ಅಂತ ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ. ಜಪ ಮಾಡುವ ಸಮಯದ ವಿಷಯದಲ್ಲಿ ವಿಧಿ ನಿಷೇಧವೇನೂ ಇಲ್ಲ. ಆದರೆ ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲ ಅತ್ಯಂತ ಪ್ರಶಸ್ತವಾದವು. ಅಂದರೆ ಜಪವನ್ನು ಯಾವಾಗ ಮಾಡಬೇಕು ಅಂತಂದ್ರೆ ಬೆಳಗ್ಗೆ ಮತ್ತು ಸಂಜೆ ಮಾಡಬೇಕು, ಅದು ತುಂಬ.